Vijayanagara ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಜ್ಞಾನಮಂಟಪ ಕಾಲೇಜಿನಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶಬ್ರ ಪ್ರಶಾಂತ ಸಾಗರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕೂಡ್ಲಿಗಿ ಹಿರೇಮಠೆ ಶ್ರೀ ಇಮ್ಮಡಿ ಶರಣರು, ಧರ್ಮಾಧಿಕಾರಿಗಳು, ದಾಸೋಹ ಮಠ ಕಾನವಡಗು ಹಾಗೂ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತ ಧ್ವನಿ ಸಂಘದ ರಾಜ್ಯ ಅಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ಹಾಗೂ ತಾಲೂಕು ಅಧ್ಯಕ್ಷ ಬಾಣದ ಶಿವಮೂರ್ತಿ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಪ್ರಸ್ತಾವಿಕ ನುಡಿ ಮಾತನಾಡಿದ ಬಂಗ್ಲೆ ಮಲ್ಲಿಕಾರ್ಜುನ, ಪತ್ರಕರ್ತರಿಗೆ ನ್ಯಾಯ ಸಿಗುವವರೆಗೂ ಹೋರಾಟ, ಆಗಸ್ಟ್ ಸೆಪ್ಟೆಂಬರ್ ಒಳಗೆ ಪತ್ರಕರ್ತರಿಗೆ ಬೇಡಿಕೆ ಇರುವ ಬಸ್ ಪಾಸ್ ವ್ಯವಸ್ಥೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು. ಗ್ಯಾರಂಟಿಗಳಿಗೆ ಮೊರೆ ಹೋದ ಸರ್ಕಾರ ಯಾವುದೂ ಅಭಿವೃದ್ಧಿ ಇಲ್ಲದೆ ಮೂಲೆ ಗುಂಪು ಸೇರಿದ ಸರ್ಕಾರ ಎಂದು ಸರ್ಕಾರದ ವಿರುದ್ಧ ಗುಡುಗಿದರು. ನಮ್ಮ ಪತ್ರಕರ್ತರು ಯಾವುದೇ ಆಮಿಷಕ್ಕೆ ಒಳಗಾಗದೆ ಸುದ್ದಿಯನ್ನ ನೀಟಾಗಿ ಬರೆಯುವ ಅಭ್ಯಾಸವನ್ನ ರೂಢಿಸಿಕೊಳ್ಳಬೇಕು, ನೇರವಾಗಿ ಉತ್ತರಿಸಬೇಕು, ಯಾರಿಗೂ ಹಿಂಜರಿಯದೆ ದಿಟ್ಟತನದಿಂದ ಕುಗ್ಗದೆ ಅಧಿಕಾರಿಯಾಗಲಿ ರಾಜಕಾರಣಿಯಾಗಲಿ ನೇರವಾದ ಉತ್ತರವನ್ನ ನೀಡಬೇಕು. ಸುದ್ದಿ ಬರೆಯುವ ಹವ್ಯಾಸವನ್ನ ಇಟ್ಟುಕೊಳ್ಳಬೇಕೇ ಹೊರತು ಬೇರೆ ಬೇರೆ ಕೆಲಸಕ್ಕೆ ಕೈ ಹಾಕದಿರಿ ಎಂದು ಪತ್ರಕರ್ತರಿಗೆ ಸೂಚಿಸಿದರು. ವಿಶೇಷ ಉಪನ್ಯಾಸಕರಾದ ರೂಪಾ ಸಿಂತ್ರಿ ಚಕ್ಕೋಡಿ ಅವರು ಮಾತನಾಡಿ, ವಿಜಯನಗರದ ಸಾಮ್ರಾಜ್ಯವನ್ನು ಆಳಿದ ರಾಜವೀರರ ಸಾಮ್ರಾಜ್ಯದಲ್ಲಿ ನಾವಿದ್ದೇವೆ. ಇಂತಹ ಒಂದು ವಿಜಯನಗರದ ಇಡೀ ವಿಶ್ವಕ್ಕೆ ಪ್ರಸಿದ್ಧಿಯಾಗಿರುವ ಹಂಪಿ ಬೆಳ್ಳಿ ರತ್ನ ವಜ್ರ ವೈಡೂರ್ಯ ಮೆರೆದಂತಹ ನಾಡಲ್ಲಿ ಹುಟ್ಟಿದ್ದು ಸಾರ್ಥಕವಾಯಿತು ಎಂದರು. ಪತ್ರಕರ್ತರಿಗೆ ಆಗುವ ಅನ್ಯಾಯ ತುಂಬಾ ಬೇಸರದ ಸಂಗತಿ. ಪತ್ರಕರ್ತರಿಗೆ ಯಾವುದೇ ವೇತನವಿಲ್ಲ. ಸಮಾಜದ ಹಂಗು ತೊರೆದು ಕೆಲಸ ಮಾಡುವ ಪತ್ರಕರ್ತರಿಗೆ ಎಂದಿಗೂ ಸರ್ಕಾರ ಗಮನಿಸಿಲ್ಲ. ಪತ್ರಕರ್ತರ ಜೀವನ ಅಧೋಗತಿಗೆ ಬಂದು ತಲುಪಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಲು ಬಯಸುತ್ತೇನೆ ಎಂದರು.
ಸಲುವಾಗಿ ಆರಂಭ ಮಾಡಿದ್ರು ಕೂಡ ನಮ್ಮ ಕರ್ನಾಟಕದ ಸಂಸ್ಕೃತಿ, ಭಾಷೆ ಇದರ ಕುರಿತಾಗಿ ಕೂಡ ನಮ್ಮ ಆ ಪತ್ರಿಕೆಗಳಲ್ಲಿ ಬರ್ತಾ ಇತ್ತು. ಅದೇ ರೀತಿ ಶತಮಾನದಲ್ಲಿ ಕೂಡ ಪತ್ರಿಕೆ ನಮ್ಮಲ್ಲಿ ಆರಂಭದಲ್ಲಿದೆ. ಆಗ ನಾವೆಲ್ಲ ಪತ್ರಿಕೆಗಳನ್ನ ಈಗ ಓದತ್ತೀವಿ ಇಲ್ಲ. ನ್ಯೂಸ್ ಪೇಪರ್ ಅನ್ನ ಯಾರಾದ್ರೂ ಹೋಗಿ ಲೈಬ್ರರಿಯಲ್ಲಿ ಓದ್ತೀರಿ? ಇಲ್ಲ. ಯಾರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ಇದ್ರೆ ಮಾತ್ರ ಆ ಪೇಪರ್ ಅನ್ನ ಇಟ್ಕೊಂಡು ಕೂಡ್ತೀವಿ, ಹೌದಾ? ಇಲ್ಲ, ಇವತ್ತು today's newspaper is a tomorrow's waste paper ಅಂತ ನಾವು ಹೇಳ್ತೀವಿ. ಯಾಕಂತಂದ್ರ ನಮ್ಮ ಪತ್ರಿಕೆಯ ಬಗ್ಗೆ ಬೆಲೆ ಇರೋದು ಒಂದೇ, ಹೌದಾ? ಒಂದು ಪತ್ರಿಕೋದ್ಯಮದಲ್ಲಿ ಒಳ್ಳೆಯ ಒಂದು ಪ್ರಗತಿಯನ್ನ ಸಾಧಿಸಿದಂತಹ ವ್ಯಕ್ತಿಯಾಗಿದ್ದಾರೆ. ಇಲ್ಲಿ ತನಕ ನಾನು ಈ ಒಂದು ಪತ್ರಿಕೋದ್ಯಮದ ಇತಿಹಾಸದ ಬಗ್ಗೆ ಹೇಳಿದೆ. ಆಧುನಿಕ ಈ ಒಂದು 20ನೇ ಶತಮಾನದಲ್ಲಿ ಕಲಿಯುಗದಲ್ಲಿ ಪತ್ರಿಕೋದ್ಯಮ ಅಂತಂದ್ರ ಏನ್ ಅನ್ಕೊಂಡಿದೀವ್ರಿ?
ಬರ್ತಾರ, ರೊಕ್ಕ ತಗೋತಾರ, ನ್ಯೂಸ್ ಹೇಳ್ತಾರ, ಸುಳ್ಳು ಹೇಳ್ತಾರ ಅಂತ ಕೆಲವೊಬ್ರು ಮಾತಾಡ್ಕೋತಾರ. ಸೊ ಇಲ್ಲೆಲ್ಲ ಇನ್ನೂ ಮೆಚೂರ್ಡ್ ಆಗಿರುವಂತಹ ವಿದ್ಯಾರ್ಥಿಗಳು ಇಲ್ಲ. ಬಿ.ಎಡ್ ಆಮೇಲೆ ನಮ್ಮ ಪದಾರ್ಥಿ ಇದ್ರ ಬಗ್ಗೆ ಅರ್ಥ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಅವ್ರ ಹೆಸರನ್ನ ತರಬಾರ್ದು ಅನ್ನುವಂತಹ ಭಾವನೆ ಇಟ್ಕೊಂಡ್ರೆ ಅದು ಪತ್ರಿಕೋದ್ಯಮ ಅಂತ ಅನ್ನಕ ಸಾಧ್ಯ ಇಲ್ಲ. ಕೇವಲ ಒಂದು ಏನಂತೀವಿ, ಪೆನ್ ಇಡೀ ದೇಶವನ್ನ ಆಳುವಂತಹ ಒಂದು ಕೆಲಸವನ್ನ ಪತ್ರಿಕೋದ್ಯಮ ಮಾಡ್ತಿದೆ, ಹೌದಾ? ನ್ಯೂಸ್ ರಿಪೋರ್ಟರ್ ಬಂದಾರಪ್ಪ ಅಂತಂದ್ರೆ ಯಾರಾದ್ರೂ ಏನ್ ಮಾಡ್ತಾರೆ? ಹೆದರ್ಕೋತಾರೆ, ಇದಾರೆ. ಇದು ನಮ್ಮ ಉಪನ್ಯಾಸ ಅಂತಂದ್ರ ಇಲ್ಲಿ ನಿಮ್ಗೆಲ್ಲರಿಗೂ ನಿದ್ದೆ ಬರೋ ತರ ಅಂತ ಏನು ನಾನು ಮಾತಾಡಕ್ ಹೋಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ನಿಮ್ಗೆ ತಿಳುವಳಿಕೆ, ಪತ್ರಿಕೋದ್ಯಮದ ಒಂದು ಇತಿಹಾಸದ ಕುರಿತಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ನನ್ನ ಭಾಷೆ ಒಂದು ಸ್ವಲ್ಪ ಮರಾಠಿ ಮಿಕ್ಸ್ ಐತ್ರಿ, ಅರ್ಥ ಮಾಡ್ಕೊಳ್ಳಿ, ಸಾವಕಾಶ ಮಾತಾಡ್ತೀನಿ. ಸೊ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಮಹಾವಿದ್ಯಾಲಯದಲ್ಲಿ ನಾವು ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಒಂದು ವಿಶ್ವ ಪತ್ರಿಕಾ ದಿನಾಚರಣೆಯ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮಕ್ಕೆ ಕರೆಸಿದ್ದಾರೆ. ಸೊ ವೇದಿಕೆ ಮೇಲಿರುವಂತಹ ಈರುವರು ಪೂಜ್ಯರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಶಾಲೆ ಈ ಒಂದು ಸಂಸ್ಥೆಯ ಸಂಸ್ಥಾಪಕರಿಗೆ, ಆಡಳಿತ ಮಂಡಳಿಯವರಿಗೆ ಹಾಗೂ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ನಾನು ನಮಸ್ಕರಿಸುತ್ತಾ.
ಈಗ ಕೂಡ್ಲಿಗಿಯ ಮುಖಂಡರು ಶಿವಪ್ಪ ನಾಯಕ್ ಅವರು ಕೆಲಸದ ನಿಮಿತ್ತ ಅವರು ಹೊರಟಿದ್ದಾರೆ. ಹಾಗಾಗಿ ನಮ್ಮ ಸಂಘದ ವತಿಯಿಂದ ಎರಡನೇ ನಿಮಿಷದಲ್ಲಿ ಅವರಿಗೆ ಸನ್ಮಾನ ನಡೀತಾ ಇದೆ. ಸನ್ಮಾನವನ್ನು ಸ್ವೀಕರಿಸಿ ಅವರು ಧನ್ಯವಾದಗಳು. ಎಲ್ಲರೂ ಒಂದು 10 ನಿಮಿಷ.
ಮಂಗಳೂರು ಸಮಾಚಾರ, ಕನ್ನಡ ಸುವಾರ್ತಿಕ, ಕರ್ನಾಟಕ ಪತ್ರಿಕೆ, ಬಾಲಪತ್ರ, ಸತ್ಯದೀಪಿಕೆ, ಕ್ರಿಸ್ತ ಸಭಾಪತ್ರ ಇವೆಲ್ಲ ನಮ್ಮಲ್ಲೇ ಯಾವಾಗ ಸ್ಟಾರ್ಟ್ ಆಯಿತು ಅಂದ್ರೆ ಒಂದು ಬ್ರಿಟಿಷರ ಕಾಲದಲ್ಲಿ. ಯಾಕಂತಂದ್ರೆ ಅವರು ಕ್ರೈಸ್ತ ಮತವನ್ನು ಒಂದು ಪ್ರಚಾರ ಪಡಿಸೋ ಸಲುವಾಗಿ ಆರಂಭ ಮಾಡಿದರೂ ಕೂಡ ನಮ್ಮ ಕರ್ನಾಟಕದ ಸಂಸ್ಕೃತಿ, ಭಾಷೆ ಇದರ ಕುರಿತಾಗಿ ಕೂಡ ನಮ್ಮ ಪತ್ರಿಕೆಗಳಲ್ಲಿ ಬರ್ತಾ ಇತ್ತು. ಅದೇ ರೀತಿ ಈ 20ನೇ ಶತಮಾನದಲ್ಲಿ ಕೂಡ ಪತ್ರಿಕೆ ನಮ್ಮಲ್ಲಿ ಆರಂಭದಲ್ಲಿದೆ. ಆದ್ರೆ ನಾವೆಲ್ಲ ಪತ್ರಿಕೆಗಳನ್ನು ಈಗ ಓದತ್ತೀವ್ರಿ?
ಇಲ್ಲ. ನ್ಯೂಸ್ ಪೇಪರನ್ನು ಯಾರಾದರೂ ಹೋಗಿ ಲೈಬ್ರರಿಯಲ್ಲಿ ಓದ್ತೀರಿ? ಇಲ್ಲ. ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ಇದ್ರೆ ಮಾತ್ರ ಆ ಪೇಪರನ್ನು ಇಟ್ಕೊಂಡು ಕೂಡ್ತೀವಿ, ಹೌದಾ? ಇಲ್ಲ, today's newspaper is a tomorrow's waste paper ಅಂತ ನಾವು ಹೇಳ್ತೀವಿ. ಯಾಕಂತಂದ್ರೆ ನಮ್ಮ ಪತ್ರಿಕೆಯ ಬಗ್ಗೆ ಬೆಲೆ ಇರೋದು ಒನ್ ಡೇ, ಹೌದಾ? ಬಟ್ ಅದನ್ನು ಅರ್ಥವ್ರಿಗೆ ಜೀವನ ಪೂರ್ತಿ ಅದರ ಬೆಲೆ ಕಂಡ್ಕೋತಾರೆ. ಸೊ ಅದಕ್ಕೆ ನಮ್ಮಲ್ಲಿ, ನಮ್ಮ ಕರ್ನಾಟಕದಲ್ಲಿ DV ಗುಂಡಪ್ಪನವರು ಈ ಒಂದು ಪತ್ರಿಕೋದ್ಯಮದಲ್ಲಿ ಒಳ್ಳೆಯ ಒಂದು ಪ್ರಗತಿಯನ್ನು ಸಾಧಿಸಿದಂತಹ ವ್ಯಕ್ತಿಯಾಗಿದ್ದಾರೆ. ಸೊ ಇಲ್ಲಿ ತನಕ ನಾನು ಈ ಒಂದು ಪತ್ರಿಕೋದ್ಯಮದ ಇತಿಹಾಸದ ಬಗ್ಗೆ ಹೇಳಿದೆ. ಆಧುನಿಕ ಈ ಒಂದು 20ನೇ ಶತಮಾನದಲ್ಲಿ, ಕಲಿಯುಗದಲ್ಲಿ ಪತ್ರಿಕೋದ್ಯಮ ಅಂತಂದ್ರೆ ಏನು ಅನ್ಕೊಂಡಿದೀವ್ರಿ? ಬರ್ತಾರ, ರೊಕ್ಕ ತಗೋತಾರ, ನ್ಯೂಸ್ ಹೇಳ್ತಾರ, ಸುಳ್ಳು ಹೇಳ್ತಾರ ಅಂತ ಕೆಲವೊಬ್ರು ಮಾತಾಡ್ಕೋತಾರೆ. ಸೊ ಇಲ್ಲೆಲ್ಲ ಇನ್ನೂ ಮೆಚೂರ್ಡ್ ಆಗಿರುವಂತಹ ವಿದ್ಯಾರ್ಥಿಗಳು ಇಲ್ಲ. ಬಿ.ಎಡ್ ಆಮೇಲೆ ನಮ್ಮ ಪದಾಧಿಕಾರಿಗಳೆಲ್ಲ ಇದ್ದಾರೆ. ಸೊ ಅವರಿಗೆ ಇದ್ರ ಬಗ್ಗೆ ಅರ್ಥ ಆಗತ್ತೆ. ಯಾಕಪ್ಪ ಅಂತಂದ್ರೆ ಪತ್ರಿಕೋದ್ಯಮ ನಿಸ್ವಾರ್ಥ ಭಾವನೆಯಿಂದ ಯಾವುದೇ ಕರುಣೆ ಇಲ್ಲದ ಮಾಡುವಂತಹ ಕೆಲಸ ಆಗಿದೆ. ಕರುಣೆ ಅಂತಂದ್ರೆ ಅಯ್ಯೋ ಪಾಪ ಅವ್ರೇನೋ ಕೆಟ್ಟ ಮಾಡಿದ್ರು ಅವ್ರಿಗೆ ನಾವು ಅವ್ರ ಹೆಸರನ್ನು ತರಬಾರ್ದು ಅನ್ನುವಂತಹ ಭಾವನೆ ಇಟ್ಕೊಂಡ್ರೆ ಅದು ಪತ್ರಿಕೋದ್ಯಮ ಅಂತ ಅನ್ನೋಕೆ ಸಾಧ್ಯ ಇಲ್ಲ. ಕೇವಲ ಒಂದು ಏನಂತೀವಿ ನಾವು, ಪೆನ್ ಇಡೀ ದೇಶವನ್ನು ಆಳುವಂತಹ ಒಂದು ಕೆಲಸವನ್ನು ಪತ್ರಿಕೋದ್ಯಮ ಮಾಡ್ತಿದೆ, ಹೌದಾ? ನ್ಯೂಸ್ ರಿಪೋರ್ಟರ್ ಬಂದಾರಪ್ಪ ಅಂತಂದ್ರೆ ಯಾರಾದರೂ ಏನು ಮಾಡ್ತಾರೆ? ಹೆದರ್ಕೋತಾರೆ. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಅವರು ಸತ್ಯವನ್ನು ಹೇಳುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಈಗಿನ ಒಂದು ದಿನಗಳಲ್ಲಿ, ಈ ಆಧುನಿಕ ಕಾಲದಲ್ಲಿ ಮೊಬೈಲ್, TV, internet, Google ಇವೆಲ್ಲ ಬಂದಮೇಲೆ ಯಾರು ನ್ಯೂಸ್ ಪೇಪರನ್ನು ಓದೋದು ನಾವು ಮಾಡ್ತಾ ಇಲ್ಲ. ಬಟ್ ನ್ಯೂಸ್ ಪೇಪರು ಈಗ PDF ಮೇಲೆ ಎಲ್ಲ ಗೂಗಲಲ್ಲಿ ಬರ್ತದೆ. ಅದನ್ನು ಕೂಡ ನಾವು ಓದಬೇಕಂತ ಈ ಮೂಲಕ ನಿಮ್ಗೆ ಹೇಳ್ತೀನಿ. ಅದರ ಜೊತೆ ಇಲ್ಲಿ ಬಿ.ಎಡ್ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಒಂದೆರಡು ಮಾತುಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಬಿ.ಎಡ್ ವಿದ್ಯಾರ್ಥಿಗಳು ತಾವು ಮುಂದಿನ ಭವಿಷ್ಯತ್ತಿನ ಶಿಕ್ಷಕರಾಗಿ ಹೊರಹೊಮ್ಮುವ ಸಲುವಾಗಿ ಈ ಒಂದು ಕೋರ್ಸನ್ನು ಆಯ್ಕೆ ಮಾಡಿದ್ದೀರಿ. ಸೊ ನೀವು ಯಾವ ರೀತಿಯಾದಂತಹ ಒಂದು ಶಿಕ್ಷಣವನ್ನು ಕಲಿಸ್ಬೇಕಂತಂದ್ರೆ ಯಾವ ರೀತಿಯಾದ ನಿಮ್ಮಲ್ಲಿ
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಆಡಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ರವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಒಂದು ಪತ್ರಕರ್ತರ ಧ್ವನಿಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಾಣದ ಶಿವಮೂರ್ತಿ ಅವರೇ ಮತ್ತು ಅವರ ಎಲ್ಲ ಪದಾಧಿಕಾರಿಗಳವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿರ್ತಕ್ಕಂಥ ಸಹೋದರಿ ರೂಪಾ ಶಿಂತ್ರಿ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಾಹಿತಿಗಳಾದಂಥ ರವಿಕುಮಾರ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದಂಥ ಎಲ್ಲ ಸನ್ಮಾನಿತರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಜ್ಞಾನಮಂಟಪ ಶಾಲೆಯ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಈ ಒಂದು ವಿಶ್ವ ಪತ್ರಿಕಾ ದಿನಾಚರಣೆಯನ್ನು ಈ ಜ್ಞಾನಮಂಟಪ ಶಾಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷದ ವಿಚಾರ. ಈಗಾಗಲೇ ಪರಿಹಾರ ನೀಡ್ತಕ್ಕಂಥ ಪತ್ರಕರ್ತರಿಗೆ ಅವರ ಒಂದು ಸಮಸ್ಯೆಗೆ ಇವತ್ತು ಪರಿಹಾರ ಸಿಗದೇ ಇರತಕ್ಕಂಥದ್ದು ಬಹಳಷ್ಟು ವಿಪರ್ಯಾಸ. ಅಂಥ ಒಂದು ಪತ್ರಕರ್ತರ ಒಂದು ಸಮಸ್ಯೆಗಳಿಗೆ ಸರ್ಕಾರ ಬಹಳಷ್ಟು ಬೇಗ ಸ್ಪಂದಿಸುವುದರ ಮುಖಾಂತರ, ಆ ಒಂದು ಪತ್ರಕರ್ತರ ಬೇಡಿಕೆಗಳನ್ನು ಈಡೇರಿಸುವುದರ ಮುಖಾಂತರ ಆ ಪತ್ರಕರ್ತರು ಬಹಳಷ್ಟು ಉತ್ಸಾಹದಿಂದ ಆ ತಮ್ಮ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ತಮ್ಮ ಭಾಗದ ಮಹತ್ವಗಳನ್ನು, ವಿಶೇಷ ವ್ಯಕ್ತಿಗಳನ್ನು ಮತ್ತು ಸಾಧಕರನ್ನು ಗುರುತಿಸಿ ನಾಡಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಮಾಡೋದಕ್ಕೆ ಅವರಿಗೆ ಸಹಕಾರವನ್ನು ಸರ್ಕಾರ ಸವಲತ್ತುಗಳನ್ನು ಕೊಡೋದ್ರ ಮುಖಾಂತರ ನೀಡಬೇಕಂತದ್ದು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತಾ ನಾವು ಸಹ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅಂಥ ಒಂದು ಪತ್ರಕರ್ತರ ಒಂದು ಜೀವನ ಭಾಳಷ್ಟು ಸುಖಮಯವಾಗಿ ನಡೆಯಲಿ, ಮುಂದಿನ ದಿನಮಾನಗಳಲ್ಲಿ ಅವರ ಒಂದು ಬೇಡಿಕೆಗಳು ಆದಷ್ಟು ಶೀಘ್ರದಲ್ಲಿ ಈಡೇರಲಿ, ಸರ್ಕಾರದಿಂದ ಈಡೇರಲಿ ಅಂತಂದು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಉಪನ್ಯಾಸ ನೀಡಿರ್ತಕ್ಕಂಥ ಕುಮಾರಿ ರೂಪಾ ಶಿಂತ್ರಿ ಅವರು ಭಾಳಷ್ಟು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಅವರ ಒಂದು ಸಂಸ್ಕಾರವನ್ನು ಕಲಿತರೆ ಮಾತ್ರ ಅವರು ಮುಂದೆ ಉತ್ತಮವಾದಂಥ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ. ಸಂಸ್ಕಾರದ ಕೊರತೆ ಇರೋದ್ರಿಂದ ಇವತ್ತು ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ಅನ್ನೋ ಮಾತನ್ನು ಸಹ ಹೇಳಿರ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ವಿಚಾರ. ಯಾಕಂದರೆ ನಮಗೆ ನಮ್ಮನ್ನು ಎತ್ತು ಮತ್ತು ಸಾಕಿ ಸಲಹಿದಂಥ ತಂದೆ ತಾಯಿಗಳನ್ನು ನಾವು ಅವರ ಕೊನೆಯ ಕಾಲಘಟ್ಟದಲ್ಲಿ ನಾವು ಅವರನ್ನು ಸಾಕದೆ ವೃದ್ಧಾಶ್ರಮಗಳಿಗೆ ಬಿಡ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ವಿಚಾರ. ಅಂಥ ಒಂದು ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಬೇಕಂದ್ರೆ ವಿದ್ಯಾರ್ಥಿಗಳಲ್ಲಿ ಈಗಲಿಂದಲೇ ಸಹ ಸಂಸ್ಕಾರದ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಅಂಥ ಒಂದು ನಿಟ್ಟಿನಲ್ಲಿ ಶಿಕ್ಷಕರು ಅಂಥ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಆ ಉತ್ತಮವಾದಂಥ ವಿದ್ಯಾರ್ಥಿಗಳನ್ನು ತಯಾರು ಮಾಡಲಿ ಅಂತಂದು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡುತ್ತಾ ಮತ್ತು ಈ ಒಂದು ಜ್ಞಾನಮಂಟಪ ಶಾಲೆ ಭಾಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಈ ನಾಡಿಗೆ ತನ್ನದೇ ಆದಂಥ ಶೈಕ್ಷಣಿಕ ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಈ ಒಂದು ನಾಡಿನಲ್ಲಿ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತಕ್ಕಂಥದ್ದು ಭಾಳಷ್ಟು ಸಂತೋಷದ ವಿಚಾರ. ಅಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಆತ್ಮೀಯರಾಗಿರ್ತಕ್ಕಂಥ ಉಮೇಶ್ ಅಣ್ಣವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಅವರ ಮುಂದಿನ ದಿನಮಾನಗಳಲ್ಲಿ ಆ ಸಂಸ್ಥೆ ವತಿಯಿಂದ ಇನ್ನೂ ಹೆಚ್ಚಿನ ಉತ್ತಮವಾದಂಥ ತರಗತಿಗಳು ನಡೆದು ಉತ್ತಮವಾದಂಥ ಮಕ್ಕಳನ್ನು ನಾಡಿಗೆ ಕೊಡ್ತಕ್ಕಂಥ ಶಿಕ್ಷಣವನ್ನು ಈ ಒಂದು ಸಂಸ್ಥೆ ಮುಖಾಂತರ ಕೊಡಲಿ ಅಂತಂದು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಬರೀ ಪತ್ರಿಕಾ ದಿನಾಚರಣೆಯನ್ನು ಒಂದು ಮಾತ್ರ ಆಚರಿಸದೆ ಈ ಭಾಗದ ಸಾಧಕರನ್ನು ಗುರುತಿಸ್ತಕ್ಕಂಥದ್ದು ಬಹಳಷ್ಟು ಸಂತೋಷದ ವಿಚಾರ. ಯಾಕಂದರೆ ನಮ್ಮ ರವಿಕುಮಾರ್ ಸರ್ ಹೇಳಿದಂತೆ ಈ ಒಂದು ಕೂಡ್ಲಿಗಿ ತಾಲೂಕು ತನ್ನದೇ ಆದಂಥ ಉತ್ತಮವಾದಂಥ ಇತಿಹಾಸವನ್ನು ಉಳ್ತಕ್ಕಂಥ ಒಂದು ತಾಲೂಕಾಗಿರ್ತಕ್ಕಂಥದ್ದು. ಈ ಒಂದು ತಾಲೂಕಿನಲ್ಲಿ ಒಂದು ಪಂಡಿತ ಪರಂಪರೆಗೆ ಇವತ್ತು ರಾಜ್ಯಕ್ಕೆ ಉತ್ತಮವಾದಂಥ ಕೊಡುಗೆಯನ್ನು ಕೊಟ್ಟಂಥ ಪಂಡಿತ ಪರಂಪರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥದ್ದು ಮತ್ತು ಶಿಕ್ಷಣದ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ತಾಲೂಕು. ಇವತ್ತು ನಮ್ಮ ತಾಲೂಕಿನಲ್ಲಿ ಶತಮಾನಗಳ ಹಿಂದೆಯೇ ಸಹ ಈ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಈ ನಾಡಿನಲ್ಲಿ ಪಂಡಿತ ಪರಂಪರೆ ಇರ್ಬೋದು, ಸಾಹಿತ್ಯಿಕ ಪರಂಪರೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ತಾಲೂಕು ನಮ್ಮ ಕೂಡ್ಲಿಗಿ ತಾಲೂಕು. ಅಂಥ ಒಂದು ತಾಲೂಕಿನ ಇತಿಹಾಸವನ್ನು ನಮ್ಮ ಮಕ್ಕಳು ಭಾಳಷ್ಟು ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಶಿಕ್ಷಕರು ಸಹ ನಮ್ಮ ತಾಲೂಕಿನ ಮಹಿಮೆ, ಇತಿಹಾಸವನ್ನು ತಿಳಿಸುವುದರ ಮುಖಾಂತರ ಆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಸಂಸ್ಕಾರಯುತ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದಾಗಲಿ ಅಂತಂದು ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಬಹಳಷ್ಟು ಶ್ರಮವಹಿಸಿ ಈ ಒಂದು ಸಂಘಟನೆಯನ್ನು ಕಟ್ಟಿರ್ತಕ್ಕಂಥದ್ದು. ಕಟ್ಟೋದ್ರ ಮುಖಾಂತರ ಆ ಒಂದು ಪತ್ರಕರ್ತರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ತುಂಬ ಹೋರಾಟ ಮಾಡೋದ್ರ ಮೂಲಕ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಬಹಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಬೆಳವಣಿಗೆ ಆಗಲಿ. ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು ಸಹ ತಮ್ಮ ತಾಲೂಕಿನ ಎಲ್ಲರೊಂದಿಗೂ ಸಹ ಉತ್ತಮವಾದಂಥ ಸಂಬಂಧ ಹೊಂದಿಕೊಳ್ಳೋದ್ರ ಮುಖಾಂತರ ಎಲ್ಲರೊಂದಿಗೆ ಉತ್ತಮವಾದಂಥ ರೀತಿಯಲ್ಲಿ ನಡ್ಕೊಂಡು ಬಂದು ಈ ಒಂದು ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ಬೆಳೆಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸುವುದರ ಮುಖಾಂತರ, ಈ ಒಂದು ಸಾಧಕರಿಗೆ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಪತ್ರಕರ್ತರ ಧ್ವನಿಯ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಶ್ರೀಮಠದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು.
ಈ ಸಂದರ್ಭದಲ್ಲಿ ನನ್ನನ್ನು ಈ ಸಭೆಗೆ ಕರೆದು ಈ ಅವಕಾಶ ನೀಡಿದ ಧ್ವನಿ ಪತ್ರಿಕೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳಿರುವುದರಿಂದ ನಾನು ಒಂದು ಚಿಕ್ಕ ಕಥೆಯನ್ನು ಹೇಳಲು ಬಯಸುತ್ತೇನೆ. ಒಮ್ಮೆ ನ್ಯಾಯಾಧೀಶರು ಒಬ್ಬ ವ್ಯಕ್ತಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿರುತ್ತಾರೆ. ಆಗ ಒಬ್ಬ ಡಾಕ್ಟರ್ ಬಂದು ಗಲ್ಲು ಶಿಕ್ಷೆ ಹೇಳಿದಾಗ ಆ ಡಾಕ್ಟರ್ ಹೇಳ್ತಾರೆ, ನಾನು ಇವತ್ತಿನ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಒಂದು ಇಂಜೆಕ್ಷನ್ ಕೊಡ್ತೀನಿ, ನಾಳೆ ಅವನು ಮರಣ ಹೊಂದಿರ್ತಾನೆ ಅಂತ. ಅದೇ ದಿನ ರಾತ್ರಿ ಅವರು ಆ ವ್ಯಕ್ತಿ ಬಳಿ ಹೋಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ವ್ಯಕ್ತಿ ಬಳಿ ಹೇಳೋದು ಅವ್ರು ಒಂದೇ ಮಾತು, ನಾನು ನಿನಗೆ ಇಂಜೆಕ್ಷನ್ ಕೊಡ್ತೀನಿ, ಇದು ತಗೊಂಡ್ಮೇಲೆ ನೀನು ಮರಣ ಹೊಂದುತ್ತೀಯಾ ಅಂತ. ಎಲ್ಲರಿಗೂ ಒಂದೇ ಇಂಜೆಕ್ಷನಿಂದ ಒಂದು ವ್ಯಕ್ತಿನ ಸಾಯಿಸ್ಬೇಕಂದ್ರೆ ಆ ಇಂಜೆಕ್ಷನಲ್ಲಿ ಅವ್ರು ಏನು ಹಾಕಿರ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ.
ಅದೇ ರೀತಿ ಅವ್ರು ಆ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಇಂಜೆಕ್ಷನ್ ಕೊಡ್ತಾರೆ. ಮುಂದಿನ ದಿನ ಬೆಳಗ್ಗೆ ಅವ್ನು ಮರಣನೂ ಹೊಂದುತ್ತಾನೆ. ಆಮೇಲೆ ನ್ಯಾಯಾಧೀಶರು ಆ ಡಾಕ್ಟರ್ಗೆ ಕೇಳ್ತಾರೆ, ಆ ಇಂಜೆಕ್ಷನಲ್ಲಿ ಏನು ಹಾಕಿದ್ರಿ ನೀವು ಅಂತ. ಅವಾಗ ಅವ್ರು ಹೇಳ್ತಾರೆ, ನಾನು ನೀರು ಹಾಕಿದ್ದೆ ಅಂತ. ನೀರು ಹಾಕಿ ಕೊಟ್ಟಿರೋ ಇಂಜೆಕ್ಷನ್ನು ಒಂದು ವ್ಯಕ್ತಿನ ಹೇಗೆ ಸಾಯಿಸ್ತಂದ್ರೆ, ಅವನ ಮನಸ್ಸಲ್ಲಿ ಆ ಭಾವನೆನ ಆ ಡಾಕ್ಟರ್ ಹುಟ್ಟಿಸಿರ್ತಾರೆ, ನಾನು ಇಂಜೆಕ್ಷನ್ ನಿಮಗೆ ಕೊಡ್ತೀನಿ, ನೀನು ಸತ್ತೋಗ್ತೀಯಾ ಸತ್ತೋಗ್ತೀಯಾ ಅಂತ. ಅದೇ ರೀತಿ ನಮ್ಮ ಮನಸ್ಸಿಗೆ ಅಷ್ಟು ಶಕ್ತಿ ಇರುತ್ತೆ. ನಾವು ಮನಸ್ಸು ಮಾಡಿದ್ರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಮ್ಮ ಮನಸ್ಸಲ್ಲಿರೋ ಆಲೋಚನೆಗಳಿಗೆ ನಮ್ಮನ್ನೇ ಸಾಯಿಸೋಷ್ಟು, ನಮ್ಮನ್ನೇ ಬದುಕಿಸೋಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಮಾಡೋ ಪ್ರತಿ ಯೋಚನೆನೂ ನಮ್ಮ ಬೆಳವಣಿಗೆಗೆ ಪೂರಕವಾಗಿರ್ಬೇಕೇ ಹೊರತು ಕಂಟಕ ಯಾವುದು ಆಗಿರಬಾರ್ದು. ಪ್ರತಿ ಸೂರ್ಯೋದಯ ನಮಗೆ ಅವಕಾಶನ ನೀಡುತ್ತೆ, ಅದೇ ಥರ ಪ್ರತಿ ಸೂರ್ಯಾಸ್ತ ಆ ಅವಕಾಶನ ನಾವು ಹೇಗೆ ಬಳಸ್ಕೊಂಡ್ವಿ ಅಂತ ನಮ್ಮನ್ನೇ ನಾವು ಕೇಳ್ಕೊಳೋ ಥರ ಮಾಡುತ್ತೆ. ಪ್ರತಿ ದಿನನೂ ನಮಗೆ ಒಂದು ಅವಕಾಶಗಳ ದೊಡ್ಡ ಸರಮಾಲೆಯನ್ನೇ ನೀಡುತ್ತೆ. ಆ ಅವಕಾಶಗಳಿಂದ ಪ್ರತಿದಿನ ನಾವು ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಜೀವನದಲ್ಲಿ ಮಾಡ್ಕೊಂಡ್ರೆ ಮುಂದೆ ಅದೇ ನಮಗೆ ದೊಡ್ಡ ಸಾಧನೆ ಮಾಡಲು ಸ್ಫೂರ್ತಿ ಆಗುತ್ತೆ, ಪ್ರೇರಣೆ ಆಗುತ್ತೆ ಅಂತ ಹೇಳಿ ನಾನು ಎರಡು ಮಾತನ್ನು. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳಿರುವುದರಿಂದ ನಾನು ಒಂದು ಚಿಕ್ಕ ಕಥೆಯನ್ನು ಹೇಳಲು ಬಯಸುತ್ತೇನೆ. ವಂದಿಸಿರುತ್ತಾರೆ. ಆಗ ನನಗೆ ಒಂದು ಪ್ರಯೋಗ ಮಾಡಲು ಅವಕಾಶ ನೀಡಿ ಎಂದು ಕೇಳುತ್ತಾರೆ. ನೀವು ಯಾವ ತರ ಪ್ರಯೋಗ ಮಾಡಿ ಆ ವ್ಯಕ್ತಿನ ಸಾಯಿಸ್ತೀರಾ ಅಂತ ನ್ಯಾಯಾಧೀಶರು ಕೇಳಿದಾಗ ಆ ಡಾಕ್ಟರ್ ಹೇಳ್ತಾರೆ, ನಾನು ಇವತ್ತಿನ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಒಂದು ಇಂಜೆಕ್ಷನ್ ಕೊಡ್ತೀನಿ, ನಾಳೆ ಅವನು ಮರಣ ಹೊಂದಿರ್ತಾನೆ ಅಂತ. ಅದೇ ದಿನ ರಾತ್ರಿ ಅವರು ಆ ವ್ಯಕ್ತಿ ಬಳಿ ಹೋಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ವ್ಯಕ್ತಿ ಬಳಿ ಹೇಳೋದವ್ರು ಒಂದೇ ಮಾತು, ನಾನು ನಿಮಗೆ ಇಂಜೆಕ್ಷನ್ ಕೊಡ್ತೀನಿ, ಇದು ತಗೊಂಡ್ಮೇಲೆ ನೀನ್ ಮರಣ ಹೊಂದುತ್ತೀಯಾ ಅಂತ. ಎಲ್ಲರಿಗೂ ಒಂದೇ ಇಂಜೆಕ್ಷನ್ ಇಂದ ಒಂದ್ ವ್ಯಕ್ತಿನ ಸಾಯಿಸ್ಬೇಕಂದ್ರೆ ಆ ಇಂಜೆಕ್ಷನ್ ಅಲ್ಲಿ ಅವ್ರು ಏನ್ ಹಾಕಿರ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಅದೇ ರೀತಿ ಅವ್ರು ಆ ದಿನ ರಾತ್ರಿ ಬಂದು ಆ ವ್ಯಕ್ತಿಗೆ ಆ ಇಂಜೆಕ್ಷನ್ ಕೊಡ್ತಾರೆ. ಮುಂದಿನ ದಿನ ಬೆಳಗ್ಗೆ ಅವ್ನ ಮರಣನೂ ಹೊಂದುತ್ತಾನೆ. ಆಮೇಲೆ ನ್ಯಾಯಾಧೀಶರು ಆ ಡಾಕ್ಟರ್ಗೆ ಕೇಳ್ತಾರೆ, ಆ ಇಂಜೆಕ್ಷನ್ ಅಲ್ಲಿ ಏನ್ ಹಾಕಿದ್ರಿ ನೀವು ಅಂತ. ಅವಾಗ ಅವ್ರು ಹೇಳ್ತಾರೆ, ನಾನು ನೀರ್ ಹಾಕಿದ್ದೆ ಅಂತ. ನೀರ್ ಹಾಕಿ ಕೊಟ್ಟಿರೋ ಇಂಜೆಕ್ಷನ್ ಒಂದ್ ವ್ಯಕ್ತಿನ ಹೇಗೆ ಸಾಯಿಸ್ತಂದ್ರೆ, ಅವನ್ ಮನ್ಸಲ್ಲಿ ಆ ಭಾವನೆನ ಆ ಡಾಕ್ಟರ್ ಹುಟ್ಟಿಸಿರ್ತಾರೆ, ನಾನು ಇಂಜೆಕ್ಷನ್ ನಿಮಗೆ ಕೊಡ್ತೀನಿ, ನೀನ್ ಸತ್ತೋಗ್ತೀಯಾ ಸತ್ತೋಗ್ತೀಯಾ ಅಂತ. ಅದೇ ರೀತಿ ನಮ್ಮ ಮನ್ಸಿಗೆ ಅಷ್ಟು ಶಕ್ತಿ ಇರುತ್ತೆ. ನಾವ್ ಮನಸ್ ಮಾಡಿದ್ರೆ ಅಸಾಧ್ಯವಾದದ್ದು ಯಾವ್ದೂ ಇಲ್ಲ. ನಮ್ಮ ಮನ್ಸಲ್ಲಿರೋ ಆಲೋಚನೆಗಳಿಗೆ ನಮ್ಮನ್ನೇ ಸಾಯಿಸೋಷ್ಟು, ನಮ್ಮನ್ನೇ ಬದುಕಿಸೋಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಮಾಡೋ ಪ್ರತಿ ಯೋಚನೆನೂ ನಮ್ಮ ಬೆಳವಣಿಗೆಗೆ ಪೂರಕವಾಗಿರ್ಬೇಕೇ ಹೊರತು ಕಂಟಕ ಯಾವುದು ಆಗಿರಬಾರ್ದು. ಪ್ರತಿ ಸೂರ್ಯೋದಯ ನಮಗೆ ಅವಕಾಶನ ನೀಡುತ್ತೆ, ಅದೇ ಥರ ಪ್ರತಿ ಸೂರ್ಯಾಸ್ತ ಆ ಅವಕಾಶನ ನಾವು ಹೇಗೆ ಬಳಸ್ಕೊಂಡ್ವಿ ಅಂತ ನಮ್ಮನ್ನೇ ನಾವು ಕೇಳ್ಕೊಳ್ಳೋ ಥರ ಮಾಡುತ್ತೆ. ಪ್ರತಿ ದಿನನೂ ನಮಗೆ ಒಂದು ಅವಕಾಶಗಳ ದೊಡ್ಡ ಸರವನ್ನ ಜೀವನದಲ್ಲಿ ಮಾಡ್ಕೊಂಡ್ರೆ ಮುಂದೆ ಅದೇ ನಮಗೆ ದೊಡ್ಡ ಸಾಧನೆ ಮಾಡಲು ಸ್ಫೂರ್ತಿ ಆಗುತ್ತೆ, ಪ್ರೇರಣೆ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತನ್ನು.
ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರುಣಾಂ ಗುರುಹು ವಿದ್ಯಾ ಬಂಧು ಜನೆ ವಿದೇಶ ಗಮನೆ ವಿದ್ಯಾ ಗುರುಣಾಂ ಗುರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ವಿದ್ಯೆ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಸಂಪತ್ತು. ಅದಕ್ಕೆ ಹೇಳ್ತಾರೆ ಏನಂದ್ರೆ, ವಿದ್ಯೆ ಯಾರು ಕಲ್ತಿರ್ತಾರೆ ಅದನ್ನ ಯಾರಿಗೂ ಕಳ್ತನ ಮಾಡಕ್ ಬರಲ್ಲ. ನೀವು ಬಂಗಾರ ತಾಂಬರ್ರಿ, ಇವತ್ತೇನೋ ಬಜೆಟ್ ನಲ್ಲಿ ಬಂಗಾರ ರೇಟ್ ಕಮ್ಮಿ ಆಗತ್ತಂತ, ಒಂದ್ 2 ಕ್ವಿಂಟಲ್ ಬಂಗಾರ ತಂದು ಮನೆಗೆ ಇಡ್ರಿ. ನೀವು ಅಂತ ಯಾವ ಹೊತ್ಕೊಂಡು ಹೋಗೋನೇನಪ್ಪ ನಮ್ಮ ಮನೆಗೆ ಬಂದು ಬಂಗಾರ. ವಿದ್ಯೆಕ್ಕ ಬಂಗಾರಕ್ಕ ಕಳ್ಳರ ಕಾಟ, ಆಸ್ತಿ ಬಾಳ ಮಾಡ್ರಿ ಅಣ್ತಮ್ಮಳ ಕಾಟ. ದೊಡ್ಡ ಮಗ ಸಣ್ಣ ಮಗ, ಅಪ್ಪ ನೀನ್ ಯಾಕೆ ಅವನಿಗೆ ಜಾಸ್ತಿ ಕೊಟ್ಟಿ, ನಾನು ನಿನ್ನ ಮಟ್ಟೆ ಹುಟ್ಟಿಲ್ಲೇನು, ನನಗೂ ಸಮಾನ ಭಾಗ ಕೊಡು. ಆಸ್ತಿಯಲ್ಲಿ ಅಣ್ತಮ್ಮಗಳು ಭಾಗ ಕೇಳ್ತಾರೆ, ಚಿನ್ನವನ್ನ ಅಪಹರಿಸ್ತಾರೆ. ಯಾರು ಕೊಟ್ರು ಅಂದ್ರೆ ನಮ್ಮ ಜ್ಞಾನ ಮಂಟಪ. ನಿಜಕ್ಕೂ ಕೂಡ ಇದು ಜ್ಞಾನ ಮಂಟಪನೇ ಆಗ್ಲಿ, ಇಲ್ಲಿ ಬಹಳ ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ಲಿ, ಈ ಸಂಸ್ಥೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆದು ಇನ್ನೂ ಹಲವಾರು ಕೋರ್ಸ್ಗಳನ್ನು ಇಲ್ಲಿ ತೆರೆದು ನಮ್ಮ ಕೂಡ್ಲಿಗಿಯ ಭಾಗದ ಎಲ್ಲರಿಗೂ ಕೂಡ ಅನುಕೂಲವಾಗುವಂತಹ ಸಂಸ್ಥೆಗಳನ್ನ ಕಟ್ಟುವಂತ ಶಕ್ತಿ ಅವರಿಗೆ ಸಿಗಲಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ. ಒಬ್ಬ ಕವಿ ಹೇಳ್ತಾನೆ, ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ದೃಷ್ಟಿ ಬದಲಿಸು, ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ದೋಣಿ ಬದಲಿಸು, ದಡ ಸಿಕ್ಕೀತು. ದೋಣಿ ಬದಲ ಏನೋ ದೋಣಿ ಬದಲಿ. ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಈ ಸಂದರ್ಭದ ಒಳ್ಳೆ ಚಿಂತಕರವರು. ಅವರು ರಾಜ್ಯಾದ್ಯಂತ ಸಂಚರಿಸಿ ಈ ಒಂದು ಪತ್ರಕರ್ತರನ್ನ ಒಗ್ಗೂಡಿಸಿ ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಏನಾಯ್ತಂದ್ರೆ, ಎಲ್ಲರಿಗೂ ಎಲ್ಲ ಸಮಾಜದ ಎಲ್ಲ ಮಗ್ಗುಲುಗಳನ್ನ, ಕಾರ್ಯಾಂಗವನ್ನ, ನ್ಯಾಯಾಂಗವನ್ನ ಮತ್ತು ಶಾಸಕಾಂಗವನ್ನ ಯಾವುದೇ ನಿಷ್ಪಕ್ಷಪಾತವಿಲ್ಲದೆ ತನ್ನ ಹೃದಯದಿಂದ ತಿದ್ದಿ ಸಮಾಜಕ್ಕೆ ಒಳ್ಳೆಯದನ್ನೇ ಮಾಡಬೇಕು ಈ ಮೂರು ಅಂಗಗಳಂತ ಹೇಳಿ ಸ್ವತಂತ್ರವಾಗಿ ಯಾರಿಗೂ ಕೂಡ ಅಂಜದೆ ಬರೆಯುವಂತ ಏಕೈಕ ವ್ಯಕ್ತಿ ಯಾರಂದ್ರೆ ಅದು ಪತ್ರಕರ್ತ.
ಅಂತಹ ಪತ್ರಕರ್ತ ಇವತ್ತು ಏನಾಗಿದೆ ಅಂದ್ರೆ, ಮಳೆಯಲ್ಲಿ ಬಿಸಿಲಲ್ಲಿ ತಾನೊಬ್ಬನೇ ಓಡಾಡಿ ಎಲ್ಲವನ್ನು ತಿಳ್ಕೊಂಡು ಸುದ್ದಿಯನ್ನ ಮುಟ್ಟಿಸ್ತಾನೆ. ಅಂತಹ ಸುದ್ದಿಯನ್ನು ಮುಟ್ಟಿಸುವಂತ ಪತ್ರಕರ್ತನಿಗೆ ಒಂದು ಸಾಮಾಜಿಕವಾಗಿರ್ತಕ್ಕಂಥ ರಕ್ಷಣೆ ಇಲ್ಲ, ಸಾಮಾಜಿಕವಾಗಿರ್ತಕ್ಕಂಥ ವೇತನ ಇಲ್ಲ ಅಂದ್ರೆ ಇವತ್ತು ನಮ್ಮನ್ನು ಆಳುವಂತಹವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾವತ್ತೂ ಕೂಡ ನಾವು ಈ ಪತ್ರಕರ್ತರ ಜೊತೆ ನಾವೆಲ್ಲ ಅಣ್ಣರೆಲ್ಲ ಬಂದಿದ್ರು, ನಮ್ಮ ಮಂಜುನಾಥ್ ಅಣ್ಣ, ಶಿವಮೂರ್ತಿ ಅಣ್ಣ, ಇವರೆಲ್ಲರೂ ಬಂದ್ರು, ಬರ್ಬೇಕು ಬುದ್ಧಿ ಕಾರ್ಯಕ್ರಮಕ್ಕೆ. ನಾವೊಂದು ಇನ್ನೊಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡ್ಬಿಟ್ಟಿವಿ ಅಂತ ಅಂದ್ವಿ. ಇಲ್ಲ ನೀವು ಬರ್ಲೇಬೇಕಂದಾಗ ನಾ ಅಂದೆ, ನಿಮ್ ಕಾರ್ಯಕ್ರಮ ಯಾವ್ದು ಕಾರಣಕ್ಕೂ ತಪ್ಸಲ್ಲ ಅಂದೆ. ಯಾಕಂದ್ರೆ ಅವರು ನಮ್ಮ ಹೃದಯ ಮಿಡಿತಕ್ಕಿಂತನೂ ಹೆಚ್ಚು. ನಾ ಬಹಳ ಕಡೆ ಹೇಳ್ತಿರ್ತೇನೆ, ಈ ಜಗತ್ತಲ್ಲಿ ನಮ್ಮನ್ನೆಲ್ಲರನ್ನೂ ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ತನಗೆ ಬೇಕಾದಂಗ ಗೀಚಿಬಿಟ್ಟಂತ. ಅದಕ್ಕೆ ಯಾರು ಹೇಳ್ತಾರೆ, ಒಂದು ಸರಿ ಬರೆದ್ರೆ ಅದನ್ನ ತಿದ್ದಾಕ ಬರ್ಲಾರ್ದಂಗ ಬರೆಯೋದು ಯಾವುದು ಸೃಷ್ಟಿಕರ್ತ ಬ್ರಹ್ಮ ಬರೆದ ಬರವಣಿಗೆ, ಅದನ್ನ ತಿದ್ದಂಗಿಲ್ಲ ನೋಡ್ರಿ. ನಾವಂತೂ ಏನಾರು ಬಹಳ ಕಷ್ಟ ಆಯ್ತು ಅಂದ್ರೆ ನಮ್ಮ ಮನೆ ಬರ ಸರಿ ಬಿಡ್ರಿ, ಯಾವ ಬರ್ದನ ಏನ, ಯಾವ ಮೂಡ್ನ್ಯಾಗ ಬರದೇನೋ, ನಾವು ಬರೀ ಬೈತಿರ್ತೀವಿ ಅದನ್ನ. ಆದರೆ ಬ್ರಹ್ಮ ಬರೆದ ಹಣೆ ಬರವನ್ನು ಯಾರು ಕೈಲಿಂದನೂ ತಿದ್ಲಿಕ್ಕಾಗಲ್ಲ. ಅವನು ಸೃಷ್ಟಿಕರ್ತ. ಈ ಪತ್ರಕರ್ತ ಎದಕ್ಕೆ ಬರೀತಾನೆ ಅಂತಂದ್ರೆ ಈ ಸಮಾಜದ ಹಣೆ ಬರಹ ಬದಲಾಗಬೇಕಂತ ಬರೀತಾನೆ ಈ ಪತ್ರಕರ್ತ. ಈ ಪತ್ರಕರ್ತ ಯಾಕೆ ಬರೀತಾನಂದ್ರೆ ಸಮಾಜದ ನೋವಿಗೆ ಮಿಡಿಯುತ್ತೆ ಅವನ ಮನ, ಸಮಾಜದ ಡಂಬಾಚಾರ ಕಂದಾಚಾರಕ್ಕೆ ಅವನ ಮನ ಮಿಡಿಯುತ್ತೆ, ಸಮಾಜದಲ್ಲಿ ಕಾಣುವ ಅವನ ಮನ ಮಿಡಿಯುತ್ತೆ. ಯಾರು? ವಿ.ಕೆ. ಬನ್ಸಾಲ್. ಆತ ಕೋಟಾ ಎನ್ನುವಂತ ಜಿಲ್ಲೆ, ರಾಜಸ್ಥಾನ ಇರ್ಬೇಕು ಮೇ ಬಿ. ಆತ ಏನ್ ಮಾಡ್ತಾನೆ ಅಂದ್ರೆ, ಆತನ ಮಕ್ಕಳಾಗಿರ್ತವೆ, ಅದೇ ತಾನೇ ಮದುವೆ ಆಗಿರ್ತಾನೆ. ಅವನಿಗೆ ಆಕ್ಸಿಡೆಂಟ್ ನಲ್ಲಿ ತೆಳಗಿನ ಭಾಗ ಏನಿರುತ್ತಲ್ಲ, ಸೊಂಟದ ತೆಳಗಿನ ಭಾಗ ಕಳ್ಕೊಂಡ್ಬಿಡ್ತಾನ. ಅಂದ್ರೆ ಕಾಲು ಫ್ರಾಕ್ಚರ್ ಆಗಿ ಅವ್ನು ಕಟ್ ಮಾಡ್ತಾರೆ. ಅಷ್ಟರಲ್ಲೇ ಅವನು ಜೀವ ಹಿಡಿದಿಟ್ಕೊಂಡಿರ್ತಾನೆ. ಅವನಿಗೆ ಏನೋ ಮಾಡಕ್ಕೆ ಬರಲ್ಲ. ನೋಡ್ರಿ, ನಮ್ಗೊಂದ್ ಕೈ ಹೋತಂದ್ರೆ ಯಪ್ಪ ನನ್ ಕೈ ಹೋಗೈತೆ ನನಗೆ, ನಾವು ಅಂಗವಿಕಲರ ಅದೀವಿ ಅಂತೀವಿ ನಾವು. ಆದ್ರೆ ವಿ.ಕೆ. ಬನ್ಸಾಲ್ ಅವರು, ಆ ವ್ಯಕ್ತಿ ತಾನು ಅಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಒಂದು ಟ್ಯೂಷನ್ ಪ್ರಾರಂಭ ಮಾಡ್ತಾನೆ. ಆ ಟ್ಯೂಷನ್ ಪ್ರಾರಂಭ ಮಾಡಿ ಅವಾಗ ಅವನ್ ಟ್ಯೂಷನ್ಗೆ ಯಾರು ಕಲ್ಸಲ್ಲ. ಅವ್ರು ಏನಂತಾರ, ಕಾಲಿಲ್ದ ನೀರು ಏನ್ ಹೇಳ್ಕೊಡ್ತಾನ, ಹೇಳ್ಕೊಡಕ್ ಬೇಕಾಗಿರೋದು ಕಾಲಲ್ಲ, ಕೈಯಲ್ಲ, ತಲೆ. ಹೌದಾ? ಅವಾಗ ಯಾರು ಸೇರ್ಸೋದಿಲ್ಲ ಟ್ಯೂಷನ್ಗೆ ಅವನಿಗೆ. ಯಾರೋ ಒಬ್ಬ ಹುಡುಗ ಬಹಳ ದಡ್ಡ, ಮನೆಗಂತೂ ಉಡಾಳ, ಮಾತು ಕೇಳಂಗಿಲ್ಲ, ತಂದೆ ತಾಯಿಗಳಂದ್ರೆ ಲಕ್ಷ್ಯಕ್ಕಿಲ್ಲ ಅಂತ ಹುಡುಗನ್ ಬಂದು ಆ ಟ್ಯೂಷನ್ಗೆ ಸೇರಿಸ್ತಾರಂತ. ಆಲ್ ಬಿಡು ಅಂತೇಳಿ ಟ್ಯೂಷನ್ ಪ್ರಾರಂಭ ಮಾಡ್ತಾನೆ. ಆ ವ್ಯಕ್ತಿ ಇವತ್ತು ಆ ಟ್ಯೂಷನ್ ಪ್ರಾರಂಭ ಮಾಡಿ, ಅದ ಒಬ್ಬ ವಿದ್ಯಾರ್ಥಿಯಿಂದ ಆಗಿರ್ತಕ್ಕಂಥ ಟ್ಯೂಷನ್ ಪ್ರಾರಂಭ ಸುಮಾರು ಅವನ ಸಂಸ್ಥೆ ಎಷ್ಟು ಮಟ್ಟಕ್ಕೆ ಬೆಳೆಯುತ್ತೆ ಅಂತಂದ್ರೆ 18,000 ಮಕ್ಕಳು ಸೇರ್ತಾರ. ಅವನ ಒಂದು ವರ್ಷದ ವಾರ್ಷಿಕ ಆದಾಯ 100 ಕೋಟಿ ರೂಪಾಯಿ, 100 ಕೋಟಿ ರೂಪಾಯಿ. ಮತ್ತೆ ಇನ್ನೊಂದು ಗೊತ್ತಿರಲಿ ನಿಮಗೆ, ಈ ಒಂದು ದೊಡ್ಡ ದೊಡ್ಡ IIT ಅಂತ ಏನ್ ಕರಿತೀವಲ್ಲ, ಅಂತಹ IITಯಲ್ಲಿ ವರ್ಷಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಒಂದ್ 2-3 ಸಾವಿರ ಜನ ಅವನ ಕೈಗೆ ಕಲ್ತಿರ್ತಕ್ಕಂಥವ್ರು ಆಯ್ಕೆ ಆಗ್ತಾರಂತೆ. IITಯಲ್ಲಿ ಆಯ್ಕೆ ಆಗ್ತಾರೆ ಅಂದ್ರೆ IITಗೆ ಒಬ್ಬ ಒಂದು ಸೇರೇನಂದ್ರೆ ಅದು ಬಹಳ ಬಹಳ ನಾಲೆಡ್ಜ್ ಬೇಕು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಎಲ್ಲರಲ್ಲೂ ಜ್ಞಾನದ ಜ್ಯೋತಿಯನ್ನು ಹಚ್ಚಬಹುದು. ಒಬ್ಬ ವಿದ್ಯಾರ್ಥಿ ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಒಳ್ಳೆ ಸಂಸ್ಕಾರದಿಂದ, ತನ್ನ ಬುದ್ಧಿವಂತಿಕೆಯಿಂದ, ತನ್ನ ಸಂಸ್ಕಾರದಿಂದ ಈ ಜಗತ್ತಿಗೆ ನಿಜವಾದ ಸಂಪತ್ತು ಯಾವುದಂದ್ರೆ ಅದು ಸಂಸ್ಕಾರದ ಸಂಪತ್ತು ಎನ್ನುವಂತಹ ಮಾತುಗಳನ್ನು ಹೇಳ್ತಾ, ನೀವೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ. ನಮ್ಮ ಜ್ಞಾನ ಮಂಟಪದ ಸಂಸ್ಥಾಪಕರು, ಅಧ್ಯಕ್ಷರು, ನಮ್ಮ ಮಠದ ಹಳೆ ವಿದ್ಯಾರ್ಥಿನೂ ಕೂಡ ಅವರು, ನಮ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳಂದ್ರೆ ಅವರಿಗೆ ತುಂಬಾ ಪ್ರೇಮ.
ಹಾಗೆ ಆಪ್ತ ಸಹಾಯಕರವರೇ, ಹಾಗೆ ಈ ಸಂಸ್ಥೆಯ ಒಬ್ಬ ಆಡಳಿತ ಮಂಡಳಿಯವರಾಗಿರ್ತಕ್ಕಂಥ ವಾಣಿಯವರೇ, ಮತ್ತೊಬ್ಬ ಈಗಾಗಲೇ ಈ ಒಂದು ಪತ್ರಿಕೋದ್ಯಮವನ್ನು ಕುರಿತು ಮಾತಾಡಿರ್ತಕ್ಕಂಥ ಸಹೋದರಿ ಭುವನ ಅಂತಕ್ಕಂಥದ್ದು, ಬರೀ ಭುವನ ಅಂದ್ರೆ ಅದು ಉಪಯೋಗ ಇಲ್ಲ, ಭುವನ ಚಕ್ರಪಾಣಿ ಅಂದ್ರೂ ಅದು ಉಪಯೋಗ ಇಲ್ಲ. ಭುವನ್ ಡಾಕ್ಟರ್ ಕೊತ್ಲಮ್ಮ ಚಕ್ರಪಾಣಿ ಅಂತ ಹೇಳಿ ನಾನು ಪ್ರೀತಿಯಿಂದ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದ್ರೆ ಆ ತಾಯಿ ಕೂಡ ಮಾಡೋಣ ಅನ್ನುವಂಥ ಯುವಕರು ಈ ಪತ್ರಿಕಾರಂಗಕ್ಕೆ ಬರ್ತಾರೆ, ಕೈಯಾಗ ಕಾಲಾಗ ಶಕ್ತಿ ಇರೋ ತನಕ ಕೆಲಸ ಮಾಡ್ತಾರೆ. ಆ ನಂತರ ಅದಕ್ಕೆ ಶರಣ್ ಹೊಡಿಬೇಕಂತ ಪರಿಸ್ಥಿತಿ ಬಂದೇ ಬರುತ್ತೆ. ಯಾಕಂದ್ರೆ ಆತನಿಗೊಂದು ಬದುಕು ಅಂತಕ್ಕಂಥದ್ದಿದೆ, ಆತನಿಗೊಂದು ಕುಟುಂಬ ಅಂತಕ್ಕಂಥದ್ದು ಇರ್ತದೆ. ಹಾಗಾಗಿ ಪತ್ರಿಕೋದ್ಯಮ ಇಲ್ಲದಿದ್ರು ಕೂಡ, ಸಮಾಜ ಆದ್ರೂ ಕೂಡ ನಾನು ಅನೇಕ ಸಂದರ್ಭ ಅಪೀಲ್ ಮಾಡಿದ್ದೇನೆಂದ್ರೆ, ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿ ಹಿರಿಯ ಪತ್ರಕರ್ತರು ಯಾರನ್ನಿರಲಿ, ಸೀನಿಯಾರಿಟಿ ಮೇಲೆ ಪಟ್ಟಣ ಪಂಚಾಯತಿಯಿಂದ ಏನಾದರೂ ನಿವೇಶಗಳನ್ನು ಹಂಚಿದ್ರೆ ಆ ಸಂದರ್ಭದಲ್ಲಿ ಪತ್ರಕರ್ತರ ಕೋಟ ಇಷ್ಟು ಅಂತೇಳಿ ಒಂದಿಷ್ಟು ಹಿರಿಯ ಪತ್ರಕರ್ತರು ಈ ವರ್ಷ ಒಂದಿಷ್ಟು, ಮುಂದೆ ವರ್ಷ ಒಂದಿಷ್ಟು, ಯಾಕೆ ಪತ್ರಕರ್ತರ ಒಂದು ನಿವೇಶನ ಕೊಟ್ಟರೆ ಸಾಕು, ಅವ್ರು ಎಂಥದ್ದು ಒಂದು ಸ್ವಂತ ಮನೆ ಮಾಡಿಕೊಂಡು ಕೂಡ್ಲಿಗಿಯಲ್ಲಿ ನೆಲೆಸುವಂತ ಸಾಧ್ಯತೆ ಆಗ್ತದೆ. ಆ ರೀತಿ ಕೆಲಸವನ್ನು ಯಾಕೆ ಮಾಡಬಾರ್ದು? ನಮ್ಮ ಸರ್ಕಾರವಿರ್ಬೋದು, ಸನ್ಮಾನ್ಯ ಶಾಸಕರು.
ಸನ್ಮಾನ್ಯ ಶಾಸಕರು ಯಾಕಂದ್ರೆ ಬಹಳ ಕ್ರಿಯಾಶೀಲರು ಮತ್ತು ಸಣ್ಣ ವಿಚಾರಗಳನ್ನು ಕೂಡ ಅವ್ರು ಗಮನಕ್ಕೆ ತಗೊಂಡು ಚೆನ್ನಾಗಿ ಸ್ಪಂದಿಸ್ತಕ್ಕಂಥ ಒಂದು ಸ್ಪಂದನಾಶೀಲ ಶಾಸಕರಿದ್ದಾರೆ. ಶಾಸಕರಿರ್ಬೋದು, ನಮ್ಮ ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಪ್ರತಿನಿಧಿಗಳು, ಪಟ್ಟಣ ಪಂಚಾಯತಿ ಅವರು ಇಂಥ ಕನಿಷ್ಠ ನಮ್ಮ ಮಟ್ಟಕ್ಕೆ, ನಮ್ಮ ತಾಲೂಕು ಮಟ್ಟಕ್ಕಾದ್ರೂ ಕೂಡ ಕೂಡ್ಲಿಗಿ ತಾಲೂಕಿನಲ್ಲಿ ಈಗ ಮಾಡ್ಯಾರೆ, ಇಂಥದ್ದು ಬೇರೆ ಕಡೆನೂ ಆಗಲಿ ಅನ್ನುವಂಥವ್ರು ಮಾದರಿಯಾಗುವ ರೀತಿಯಲ್ಲಿ ಇಂಥ ಕೆಲಸ ಆಗಲಿ ಎನ್ನುವಂಥ ನನ್ನ ಒಂದು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಿವೇದಿಸ್ತಾ, ನನಗೆ ಕೊಟ್ಟಂಥ ಸಮಯ 5 ನಿಮಿಷ, ಆದರೆ 10 ನಿಮಿಷ ತಗೊಂಡೀನಿ ಅಂತ ನಾನು ಭಾವಿಸ್ತೇನೆ. ಇನ್ನೂ 10 ನಿಮಿಷ ಇದ್ರೂ ಚಾಟಿ ಬೀಸ್ತಿದ್ದೆ, ಆದರೆ ಮುಂದೆ ಗುರುವರ್ಯರು ಮಾತಾಡೋರಿದ್ದಾರೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಮನ್ನಿಸ್ಬೇಕಂತೇಳಿ ನಾನು ಭಾವಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.